ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ನಾವೀಗ 2023 ಕೊನೆಗೆ ಬಂದಿದ್ದೇವೆ. ನನ್ನ Avishkara channel ತುಂಬ ನಾರ್ಮಲಾಗಿ ನಡೀತಾ ಇದೆ. ಇದುವರೆಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರೋ ಮತ್ತು ಎನ್ಕರೇಜ್ ಮಾಡಿರೋ ನನ್ನ ಎಲ್ಲ ಫಾಲೋಯರ್ಸ್ ಫ್ರೆಂಡ್ಸ್ಗೆ ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಇನ್ನು ಮುಂದೆ ಕೂಡ ನಿಮ್ಮ ಸಪೋರ್ಟ್ ಮತ್ತು ಎನ್ಕರೇಜ್ಮೆಂಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ 2023ನಲ್ಲಿ ನನ್ನ Avishkara ಚಾನಲ್ಗೆ ಎರಡು ವ್ಯಾಲ್ಯೂಬಲ್ gifts ಸಿಕ್ತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡೆ. ಮೊದಲಿಗೆ ನನ್ನ ಕೋ ಯೂಟ್ಯೂಬರ್ ಮತ್ತು ನಮ್ಮ ಫ್ಯಾಮಿಲಿಗೆ ಅತ್ಯಂತ ಆತ್ಮೀಯರಾದ ಲಚ್ಚು ವ್ಲಾಗ್ಸ್ನ ಲಚ್ಚು ಆಗಸ್ಟಲ್ಲಿ, ಇವರು ದುಬೈಯಲ್ಲಿ ಸೆಟ್ಲಾಗಿರೋದು, ಆಗಸ್ಟಲ್ಲಿ ಇಂಡಿಯಾಗೆ ಬಂದಾಗ ನಮ್ಮ ಮನೆಗೆ ಬಂದಿದ್ದರು. ಲಚ್ಚು ವ್ಲಾಗ್ಸ್ನ ಲಚ್ಚು ನಮ್ಮ ಮನೆಗೆ ಇವತ್ತು ಗೆಸ್ಟಾಗಿ ಬಂದಿದ್ದಾರೆ.
ನಮಸ್ಕಾರ. ತುಂಬ ಸಂತೋಷ ಆಯಿತು. ಬಹು ದಿನಗಳ ಕನಸು ಅಂತ ಎನಿಸ್ಬೋದು.
ಹೌದೌದು, ಮೀಟ್ ಮಾಡ್ತಾ ಇರೋದು.
ತುಂಬ ಸಂತೋಷ ಆಯಿತು. ಬೆಳಗ್ಗೆ ಬೆಳಗ್ಗೆನೆ welcome ಆಗಿ ನಮಗೆ ಮಸಾಲೆ ದೋಸೆ, ಮೈಸೂರು ಮಸಾಲೆ ಥರನೇ ಇತ್ತು, ತುಂಬ ಸಖತ್ತಾಯಿತು. ಇವಾಗ ನೋಡಿ ವೆಜ್ ಬಿರಿಯಾನಿ ಇದೆ, ಜೊತೆ ಸೂಪ,
ಇಲ್ಲ, ಇದು ಕ್ಯಾರೆಟ್ ಖೀರ್.
ಕ್ಯಾರೆಟ್ ಖೀರ್, ಪಾಯಸ.
ಕ್ಯಾರೆಟ್ ಖೀರ್ ಮಾಡಿದ್ದೀನಿ. ತುಂಬ ಸಿಂಪಲ್ ಅಡುಗೆ.
ಇದು ಸಖತ್ತಾಗಿರುತ್ತೆ, ಸಿಂಪಲ್ ಅಲ್ಲ. ಕ್ಯಾಮ್ರಾಮ್ಯಾನ್ ಆಗಿ ನಮ್ಮ ಪೊಲೀಸ್ ಬ್ರದರ್ ಇದ್ದಾರೆ.
ಇವರು ಮಂಗಳೂರಿಂದ ರಾತ್ರಿ ಬಸ್ ಹತ್ತಿ ಬೆಳಗ್ಗೆ ನಮ್ಮ ಮನೆಗೆ ಬಂದು ಇಡೀ ದಿನ ನಮ್ಮ ಜೊತೆ ಸ್ಪೆಂಡ್ ಮಾಡಿದ್ರು. ನೆಕ್ಸ್ಟ್ ಡೇ ಹೊರಟರು. ಅತ್ಯಂತ ಖುಷಿ ಖುಷಿಯಾಗಿರೋ ಮೂಮೆಂಟ್ ಇದು. ಹಾಗೆ ನನಗೆ ಈ ಟ್ರೈಪಾಡ್ನ ಗಿಫ್ಟಾಗಿ ತಂದುಕೊಟ್ರು. ಇದು Bluetooth selfie stick cum tripod, ಎಲ್ಲ ಸ್ಮಾರ್ಟ್ಫೋನ್ಗೂ ಉಪಯೋಗ ಆಗುವಂಥದ್ದು. ಇದನ್ನೇ ಬಳಸಿ ನಾವೀಗ ವಿಡಿಯೋಗಳನ್ನು ಮಾಡ್ತಾಯಿದ್ದೀವಿ. ಇಷ್ಟು ಒಳ್ಳೆ ಗಿಫ್ಟ್ನ ತಂದುಕೊಟ್ಟಿರೋ ಲಚ್ಚುಗೆ thank you so much Lachchu. ಇನ್ನು ನನ್ನ ಕಸಿನ್ ಲೀಲಾ ನಟರಾಜನ್, ಇವರು ಅವ್ರ ಮಗನ ಹತ್ರ ಪ್ಯಾರಿಸ್ಗೆ ಹೋಗಿದ್ದರು. ಅಲ್ಲಿ ಹೋದಾಗ ನನ್ನ Avishkara ಚಾನಲ್ಗೆ ನನ್ನ ರೆಸಿಪಿ ಮಾಡೋದಕ್ಕೆ ಯೂಸ್ ಆಗುತ್ತೆ ಅಂತ ಒಂದು ಬ್ಯೂಟಿಫುಲ್ ಆಗಿರೋ ಮೆಜರಿಂಗ್ ಕಪ್ಸ್ ಸೆಟ್ಟು ಮತ್ತು ಸ್ಪೂನ್ಸ್ ಸೆಟ್ನ ತಂದುಕೊಟ್ರು. ನೋಡಿ, 4 ಸೈಜ್ ಬೈ ಸೈಜ್ 4 ಕಪ್ಸ್ ಇದೆ, ಮೆಜರಿಂಗ್ ಕಪ್ಸು.
ಅದೇ ಥರ ಸೈಜ್ ಬೈ ಸೈಜ್ 4 ಸ್ಪೂನ್ಸ್ ಇದೆ. ಹೀಗೆ ಒಂದು ಹೊರಗಡೆ ಹೋದಾಗ ನನ್ನನ್ನು ಜ್ಞಾಪಿಸ್ಕೊಂಡು ನನಗೆ ಯೂಸ್ ಆಗುವಂಥ ಒಂದು ಗಿಫ್ಟನ್ನ ತಂದುಕೊಟ್ರು ಅನ್ನೋದೇ ತುಂಬ ದೊಡ್ಡ ವಿಷಯ. ಅದಕ್ಕೆ ಎಷ್ಟು thanks ಹೇಳಿದ್ರು ಕಡಿಮೆನೇ ಅಂತ ನನ್ನ ಭಾವನೆ. Thank you so much Leela.